ಇವ್ರುಗಳು ನಮ್ಮ ಹೆಸರು ಹೇಳಲ್ಲ, ಹೇಳ್ತಾರೆ ಅದೇನೋ ಅಂತಾರಲ್ಲ, ದನ ದನ ಬೆಳ್ದಂಗ್ ಬೆಳ್ಕೊಂಡವನೇ ಅಥವಾ ಇವನು ಇವನ್ ಅಂತಾರಲ್ಲ, ಅವ್ರ ಅಪ್ಪನ ದುಡ್ಡಲ್ಲಿ ತಿಂತ ಇದಾರಣ್ಣ ಅವರು. ಅವ್ರ ಅಪ್ಪನ ದುಡ್ಡಲ್ಲೇ ತಿಂತಿಲ್ಲ, ಸ್ವಂತ ದುಡ್ಡಲ್ಲಿ ತಿಂತಾ ಇರೋದಲ್ಲಿ, ಜೈಲೂಟ ಮಾಡ್ತಾ ಇರೋದಣ್ಣ ಅಲ್ಲಿ. ನೋಡ್ಕೊಂಡು ತಿಳ್ಕೊಂಡು ಮಾತಾಡ್ಬೇಕು ಎಲ್ಲಾರುನು. ಇನ್ನೊಬ್ರು ಹೇಳ್ತಾರೆ ಶರ್ಟ್ ಹಾಕೊಂಡು ಸ್ಟೈಲ್ ಮಾಡ್ತಾನೆ, ಆಟಿಟ್ಯೂಡು ಅದು ಇದು, ರಾಜನ್ ತರ ಗೊತ್ತು ದೌಲತ್ತು ಅಂತ. ನಿಮ್ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ, ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ, ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ. ಅವ್ರ ದುಡ್ಡಲ್ಲಿ ಶೋಕಿ ಮಾಡ್ತಾ ಇರೋದಲ್ಲಿ, ಸ್ವಂತ ದುಡ್ಡಲ್ಲಿ ಶೋಕಿ ಮಾಡ್ತಾ ಇರೋದು. ಯಾವನು ಏನು ಮಾಡಕ್ಕಾಗಲ್ಲ ಅಷ್ಟೇ. ಏನ್ರಿ ಸ್ವಾಮಿ, ಏನ್ರಿ ಮಾಡ್ತೀರಾ ನೀವು?
ಏನ್ರಿ ಮೀಡಿಯಾ?
ಏನು ಮಾಡಕ್ಕಾಗಲ್ಲ. ಇಲ್ಲ ಬ್ರೋ, ಹೇಳಲ್ಲ, ಹೆಸರುನೇ ಹೇಳಲ್ಲ. ದೇವ್ ದೇವ್ರು ದೇವ್ರಲ್ಲಿ ದೇವ್ರು ದೇವಸ್ಥಾನ ದೇವಸ್ಥಾನದಲ್ಲವ್ರೆ.
ಮೆಂಟ್ಲಾಗ್ಬಿಟ್ಟಿದ್ಯಪ್ಪ ನಾನು, ಬಾಸಿಂದ ಮೆಂಟ್ಲಾಗ್ಬಿಟ್ಟಿನಿ ನಾನು, ಗೊತ್ತಾ? ಬಾಸಿಂದ ಮೆಂಟ್ಲಾಗ್ಬಿಟ್ಟಿನಿ ನಾನು.
ಇವಾಗ ದೇವ್ರು ದೇವಸ್ಥಾನದಲ್ಲವ್ರೆ ಅಂತಕೊಂಡು ಸುಮ್ಮಿರಿ, ಬರ್ತಾರೆ, ಬಂದೇ ಬರ್ತಾರೆ.
ಹಾ,
ಅವಾಗ ದೌಲತ್ತೆಲ್ಲ ಗತ್ತು ಇದ್ದೇ ಇರ್ತದೆ, ಇಡೀ ಕರ್ನಾಟಕದಲ್ಲಿ ಇರುತ್ತೆ. ದೇವಿಲ್ ಬರ್ಲಿ, ನಾವು ನೋಡ್ತೀವಿ. ಅಪ್ಪು ಅಭಿಮಾನಿಗಳು ಇರ್ತೀವಿ ಡಿ ಬಾಸ್ ಜೊತೆಗೆ.
ಯಾಪುನ ಯಾರಪ್ಪ ಬೇಡ ಮಗ, ಇವೆಲ್ಲ ಹೋಗು. ಅಪ್ಪು ಗಿಪ್ಪು ಬೇಡ. ನಮ್ಮ ಮನೇಲಿ ಒಂದು ಪುಟ್ಟ ನಾಯಿ ಇರೋದು. ಆ ಪಾಪ ಹೆಸರು ಕೇಳಿದ್ಯಾ? ಕೇಳಿದ್ಯಾ? ಡೆವಿಲ್ ಬೇಡ. ಅದು ಬಂದ ನೋಡ್ಬೇಕು. ನಮ್ಮ ಅಪ್ಪು ಅಭಿಮಾನಿಗಳು ನಾವೇ ಬೇಕು. ಇದು ಡಿ ಬಾಸ್ ಕಣೋ, ಡಿ ಬಾಸ್ ಸಾಮ್ರಾಜ್ಯ ಕಣ ಇದು. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ.